ಇದೇ ರೀತಿ ಅದ ಸರ್. ಉಲ್ಟಾ ಒಂದು ಆನೆ ರೋಜ್ ಒಂದು ನಾಲ್ಕೈದು ಸಾವಿರ ರೂಪಾಯಿ ಲಾಸೇ ಆಗ್ಲತ್ತದ ರೀ.
ಎಷ್ಟು ಲುಕ್ಸಾನ್ ಆಯ್ತು ನಿಮ್ಗೆ? ಹಾಂ, ಅಂದ್ರೆ ಮಾರ್ಕೆಟ್ಲಿಂದ ತಂದಿಂದೆಲ್ಲ ಲಾ ಲಾಸ್ ದುಡ್ಡು ಉಲ್ಟಾ ಸಾಲಕ್ಕೆ ಒಳಗಾಗ್ಲತ್ತ.
ಹೌದು ರೀ ಸರ್. ಮೊನ್ನೆ ಉಲ್ಟಾ ಸಂಘ ಬೀಸ್ ಮೂವತ್ತು ಹಜಾರ್ ಎಬ್ಸ್ ಕೊಟ್ಟಿದ್ದೇವೆ.
ಹಾಂ, ಅಂದ್ರೆ ಈ ನೀ ಮಳೆ ನೀರಿಗೆ ನಾಲಿ ಜಾಮ್ ಇದ್ದಿನ ಕಡೆಯಿಂದೆಲ್ಲ ನಿಮಗೆ ಭಾಳ ಕಷ್ಟ.
ಹ್ಞೂ ರೀ.
ಬೀದರ್ನಲ್ಲಿ ಸುರಿತಿರುವಂತಹ ಧಾರಾಕಾರ ಮಳೆಗೆ ರಸ್ತೆಯೆಲ್ಲ ನೀರಿನಿಂದ ತುಂಬಿಬಿಟ್ಟಿದೆ. ಜಿಲ್ಲಾಡಳಿತ ಇದನ್ನ ಯಾಕೆ ಕಾಳಜಿ ವಹಿಸದೆ ಜನರಿಗೆ ಸಂಕಷ್ಟದಲ್ಲಿ ಹೂಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾನೇ ಇಲ್ಲ. ಇವರು ಐಷಾರಾಮಿ ಕಾರಲ್ಲಿ ಓಡಾಡಿದ್ರೆ ಜನರು ಕಾಲು ಮುಳುಗುವ ಮಟ್ಟಿಗೆ, ಮೊಳಕಾಲಿನ ಮಟ್ಟಿಗೆ ನೀರಿನಲ್ಲಿ ಜನರು ಓಡಾಡುವಂಥ ಪರಿಸ್ಥಿತಿ ಈ ಅಧಿಕಾರಿಗಳಿಗೆ ಯಾಕೆ ಕಾಣಿಸ್ತಾ ಇಲ್ಲ? ನಗರಸಭೆ ಅಧ್ಯಕ್ಷರು ಆಗಲಿ, ನಗರಸಭೆ ಅಧಿಕಾರಿ ಆಗಲಿ, ಮತ್ತು ಪೌರಾಡಳಿತ ಸಚಿವರಾಗಲಿ ಈ ನೀರಲ್ಲಿ ಒಂದು ಬಾರಿ ಓಡಾಡಿದರೆ ಅವರಿಗೆ ಇವರ ಬಡಜನರ ಕಷ್ಟ ಏನಿದೆ ಅನ್ನೋದು ಅರಿವು ಮೂಡ್ತದೆ ಅನ್ಬೋದು. ತಾವು ನೋಡ್ತಾ ಇರುವಂತಹ ಈ ದೃಶ್ಯಾವಳಿಗಳಲ್ಲಿ ಮೊಳಕಾಲಿನವರೆಗೆ ನೀರಿದೆ. ಒಂದು ಕಡೆ ಬೀದಿ ಬದಿ ವ್ಯಾಪಾರಿಗಳು ಸ ದಿನದಿಂದ ದಿನಕ್ಕೆ ಸಂಕಷ್ಟದಲ್ಲಿ ಸಿಲುಕ್ತಾ ಇದ್ದಾರೆ. ಅವರು ತಂದು ಹೂಡಿಕೆ ಹಾಕುವಂತಹ ಮಟ್ಟದ ಮೊತ್ತವೂ ಬರದೆ ಅವರು ದಿನ ದಿನಕ್ಕೆ ಅವರು ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಒಬ್ಬ ವ್ಯಾಪಾರಿ, ಬೀದಿ ಬದಿ ವ್ಯಾಪಾರಿ, ತರಕಾರಿಯನ್ನು ಮಾರಾಟ ಮಾರುವಂಥವನು ಒಂದು ವಾರದಿಂದ ಸುರಿತಿರುವಂಥ ಈ ಮಳೆಯಲ್ಲಿ ನನಗೆ ಸರಿಸುಮಾರು ದಿನಾಲೂ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನಷ್ಟ ಆಗ್ತಾ ಇದೆ ಹೊರತು ಯಾವುದೇ ರೀತಿಯ ಲಾಭ ಇಲ್ಲ. ನಾನು ತಂದಿರುವಂತಹ ತರಕಾರಿಯೂ ಮಾರಾಟ ಆಗ್ತಾ ಇಲ್ಲ. ಈ ಚರಂಡಿಗಳು ಎಲ್ಲವೂ ತುಂಬಿ ಬಿಟ್ಟಿದೆ. ಇದನ್ನು ಕ್ಲೀನ್ ಮಾಡದೆ ಹಾಗೇ ಬಿಟ್ಟಿದ್ದಾರೆ. ಮುಂದೆ ಮಳೆಗಾಲ ಬರ್ತಾ ಇದೆ, ಇದಕ್ಕೂ ನಮಗೆ ಬಹಳ ಹೊಡೆತ ಆಗುತ್ತೆ ಎನ್ನುವ ರೀತಿಯಲ್ಲಿ ಮಾತನ್ನ ಆಡಿದ್ದಾರೆ. ತಾವು ಇದನ್ನು ಕೇಳ್ಬೋದು. ಯಾಕೆ ಈ ರೀತಿ ಆಗಿದೆ? ಜಿಲ್ಲಾಡಳಿತ ಯಾಕೆ ಮೌನವನ್ನು ಕಾಯ್ದುಕೊಂಡಿದೆ? ಪೌರಾಡಳಿತ ಸಚಿವರು ಬೀದರ್ನವರೇ ಆಗಿರೋದು, ಸ್ಥಳೀಯರೇ ಆಗಿದ್ದರೂ ಬೀದರ್ನಲ್ಲಿ ಚರಂಡಿಯ ನೀರು ರಸ್ತೆ ಮೇಲೆ ಓಡುವಂಥದ್ದು, ರಸ್ತೆ ಮೇಲೆ ಕೆರೆ ನಿರ್ಮಾಣ ಆಗಿರುವಂಥದ್ದು ಇವರ ಗಮನಕ್ಕೇನು ಬರ್ತಾ ಇಲ್ವಾ? ಸತತವಾಗಿ ಸುರಿತಿರುವಂಥ ಮಳೆಗೆ ಇವರು ಸಿದ್ಧತೆಯನ್ನೇ ಮಾಡದೆ, ಚರಂಡಿಯನ್ನು ದುರಸ್ತಿಯನ್ನು ಮಾಡದೆ, ಚರಂಡಿಯನ್ನು ಕ್ಲೀನ್ ಮಾಡದೆ ಜನರಿಗೆ ದಿನದಿಂದ ದಿನಕ್ಕೆ ಸಂಕಷ್ಟಕ್ಕೆ ತುಳಿತಾ ಇದ್ದಾರೆ ಹೊರತು ಜನರಿಗೆ ರಕ್ಷಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಇದು ಹೀಗೆ ಆದರೆ ಮುಂದಿನ ಮಳೆಗಾಲದ ಸಮಯದಲ್ಲಿ ಜನರು ಬಹಳಷ್ಟು ಸಂಕಷ್ಟವನ್ನು ಎದುರಿಸಬೇಕಾಗುವಂಥ ಪರಿಸ್ಥಿತಿ ಇದಾಗಿದೆ ಅನ್ನಲೇಬಹುದು. ಏನೆಲ್ಲ ಬೀದರ್ನಲ್ಲಿ ಮಳೆಯಿಂದ ರಸ್ತೆಗಳ ಸ್ಥಿತಿಗತಿ ಏನಿದೆ ಅನ್ನೋದು ನೋಡಿ ಬನ್ನಿ.
ಎಲ್ಲ ತಕ್ಲೀಫಿ ಆಗ್ಲತ್ತದ, ನೀರು ಹರ್ಲತ್ತವ್ರಿ.
ಹಾಂ.
ನಾಲಿಗಳು ಎಲ್ಲ ಜಾಮ್ ಆಗ್ಯಾವ, ನಾಲಿ ಕ್ಲೀನ್ ಮಾಡಬೇಕು.
ಹಾಂ, ಈಗ ದಿನ ಇದು ಈ ರೀತಿ ಮಳೆ ಬರಲಿಂದ್ರೆ ಏನಾಗ್ಲತ್ತದ ನಿಮ್ಗೆ?
ಭಾಳ ನಷ್ಟ ಆಗ್ಲತ್ತದ್ರಿ.
ನಷ್ಟ ಆಗ್ಲತ್ತದ. ಇವತ್ತು ಅಂದ್ರೆ ಏನು ವ್ಯಾಪಾರ ಆಗಿಲ್ಲ?
ಏನು ವ್ಯಾಪಾರ ಆಗಿಲ್ಲ ರೀ.
ಹಾಂ, ಅಂದ್ರೆ ಇವತ್ತು ತಂದಿಂದೆಲ್ಲ ಹಾಳಾಗಂತ ಪರಿಸ್ಥಿತಿ.
ಒಂದು ಯಾನೆ ರೋಜ್ ಒಂದು ನಾಲ್ಕೈದು ಸಾವಿರ ರೂಪಾಯಿ ಲಾಸೆ ಆಗ್ಲತ್ತದ್ರಿ.
ಹಾಂ, ಅಂದ್ರೆ ಮಾರ್ಕೆಟ್ಲಿಂದ ತಂದಿಂದೆಲ್ಲ ಲಾ ಲಾಸ್ ದುಡ್ಡು ಉಲ್ಟಾ ಸಾಲಕ್ಕೆ ಒಳಗಾಗ್ಲತ್ತದ.
ಹೌದು ಸರ್, ಮೊನ್ನೆ ಉಲ್ಟಾ ಸಂಘ ಬೀಸ್ ಮೂವತ್ತು ಹಜಾರ್ ಎಬ್ಸ್ ಕೊಟ್ಟಿದ್ದೇವೆ.
ಹಾಂ, ಅಂದ್ರೆ ಈ ನೀ ಮಳೆ ನೀರಿಗೆ ನಾಲಿ ಜಾಮ್ ಇದ್ದಿನ ಕಡೆಯಿಂದೆಲ್ಲ ನಿಮ್ಗೆ ಭಾಳ ಕಷ್ಟ ಆಗ್ಲ.
ಹ್ಞೂ ರೀ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.